ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಪತ್ರಿಕೆ 1 ಮತ್ತು ಪತ್ರಿಕೆ 2 ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಕೆಲವೊಂದು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಅದರಲ್ಲಿಯೂ ಅತಿ ಮುಖ್ಯವಾಗಿ ವಿಜ್ಞಾನ ವಿಷಯದಲ್ಲಿನ ಶಬ್ದದ ಮೇಲೆ ಆಧಾರಿತವಾಗಿರುವಂಥ ಕೆಲವೊಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ಈಗ ವಿಜ್ಞಾನದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಶಬ್ದವು ಯಾವ ತರಂಗವಾಗಿದೆ ಅಂತ ಕೇಳಿದರೆ ಆಯ್ಕೆ ಎ ಅಡ್ಡ ತರಂಗ, ಆಯ್ಕೆ ಬಿ ಯಾಂತ್ರಿಕ ತರಂಗ, ಆಯ್ಕೆ ಸಿ ಸಾಮಾನ್ಯ ತರಂಗಗಳು, ಆಯ್ಕೆ ಡಿ ನೀಲ ತರಂಗಗಳು. ಅಂದರೆ ಶಬ್ದವು ಯಾವ ತರಂಗವಾಗಿದೆ ಅಂತ ಕೇಳಿರೋ ಪ್ರಶ್ನೆ. ಸೊ ಶಬ್ದವು ಒಂದು ಯಾಂತ್ರಿಕ ತರಂಗವಾಗಿದೆ. ಸೊ ಇದು ಶಬ್ದ ತರಂಗವು ಯಾಂತ್ರಿಕ ತರಂಗವಾಗಿದ್ದು ಶಬ್ದ ತರಂಗಗಳು ನೀಳ ತರಂಗಗಳಾಗಿವೆ. ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಶಬ್ದ ತರಂಗದ ಗುಣಲಕ್ಷಣವಲ್ಲ ಅಂತ ಕೇಳಿದರೆ ಆಯ್ಕೆ ಎ ಆವೃತ್ತಿ, ಆಯ್ಕೆ ಬಿ ಪಾರ, ಆಯ್ಕೆ ಸಿ ಜವ, ಆಯ್ಕೆ ಡಿ ತರಂಗ. ಸೊ ಶಬ್ದ ತರಂಗದ ಗುಣಲಕ್ಷಣಗಳು ಯಾವ್ಯಾವು ಅಂತಂದರೆ ಆವೃತ್ತಿ, ಪಾರ, ಜವ. ಅಂದರೆ ಸೌಂಡ್ ವೇವ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಯಾವ್ಯಾವು ಅಂತಂದರೆ ಫ್ರೀಕ್ವೆನ್ಸಿ, ಆಂಪ್ಲಿಟ್ಯೂಡ್ ಮತ್ತು ಸ್ಪೀಡ್. ಸೊ ಇವಿಷ್ಟು ಸಹ ಶಬ್ದ ತರಂಗದ ಗುಣಲಕ್ಷಣಗಳಾಗಿದ್ದು ಆಯ್ಕೆ ಡಿ ಯಲ್ಲಿರುವಂತಹ ತರಂಗವು ಇದಕ್ಕೆ ಸರಿಯಾದ ಉತ್ತರವಲ್ಲ. ಆದ್ದರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ತರಂಗ ದೂರದ ಏಕಮಾನವೇನು ಅಂತ ಕೇಳಿದರೆ ಆಯ್ಕೆ ಎ ಕಿಲೋಮೀಟರ್, ಆಯ್ಕೆ ಬಿ ಮೀಟರ್, ಆಯ್ಕೆ ಸಿ ಹರ್ಟ್ಸ್, ಆಯ್ಕೆ ಡಿ ಲ್ಯಾಂಬ್ಡಾ. ಸೊ ತರಂಗ ದೂರದ SI unit ಏನಂತ ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಮೀಟರ್. ಸೊ ತರಂಗ ದೂರವನ್ನು ಸಾಮಾನ್ಯವಾಗಿ ಗ್ರೀಕ್ ಅಕ್ಷರ ಲ್ಯಾಂಬ್ಡಾದಿಂದ ಸೂಚಿಸುತ್ತೇವೆ. ಇದರ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಆಗಿದೆ. ಸೊ ದೂರದ್ದು ಸಹ ಏಕಮಾನ ಮೀಟರ್ ಸಹ ಆಗಿದೆ. ಮುಂದಿನ ಪ್ರಶ್ನೆ, ಶಬ್ದದ ಪ್ರತಿಧ್ವನಿ ಕೇಳಲು ಆಕಾರ ಮತ್ತು ವ್ಯಕ್ತಿಯ ನಡುವೆ ಕನಿಷ್ಠ ಎಷ್ಟು ದೂರವಿರಬೇಕು ಅಂತ ಕೇಳಿದರೆ ಆಯ್ಕೆ ಎ 16 ಮೀಟರ್, ಆಯ್ಕೆ ಬಿ 17.2 ಮೀಟರ್, ಆಯ್ಕೆ ಸಿ 18.4 ಮೀಟರ್, ಆಯ್ಕೆ ಡಿ 25 ಮೀಟರ್. ಸೊ ಶಬ್ದದ ಪ್ರತಿಧ್ವನಿಯನ್ನು ಕೇಳಲು ಆಕಾರ ಮತ್ತು ವ್ಯಕ್ತಿಯ ನಡುವೆ, ಆಕಾರ ಅಂತಂದರೆ ಅದು ಒಂದು ಬೆಟ್ಟ ಗುಡ್ಡ ಆಗಿರ್ಬೋದು, ಒಂದು ಗೋಡೆ ಆಗಿರ್ಬೋದು, ಅದು ಮತ್ತು ವ್ಯಕ್ತಿಯ ನಡುವೆ ಎಷ್ಟು ದೂರ ಇರಬೇಕು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 17.2 ಮೀಟರ್ ಸರಿಯಾದ ಉತ್ತರ ಆಗಿದೆ. ಸೊ ಈ ದೂರವು ಗಾಳಿಯ ತಾಪಮಾನದ ಬದಲಾವಣೆಗೆ ಒಳಪಟ್ಟಿರುತ್ತದೆ. ಈಗ ತಾಪಮಾನ ಜಾಸ್ತಿ ಆಗಿದ್ದರೆ ಸಹ ಈ ಅಂತರ ಏರುಪೇರು ಆಗ್ಬೋದು. ಆದ್ದರಿಂದ ಇದರ ಅಂತರವನ್ನು ಸಾಮಾನ್ಯವಾಗಿ 17 ಮೀಟರಿಂದ 17.5 ಮೀಟರ್ವರೆಗೂ ಇರ್ಬೋದು ಅಂತ ಹೇಳ್ತಾರೆ. ಸೊ ಮುಂದಿನ ಪ್ರಶ್ನೆ, 25 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶಬ್ದದ ಜವ ಎಷ್ಟಿರುತ್ತದೆ ಅಂತ ಕೇಳಿದರೆ ಆಯ್ಕೆ ಎ 331 ಮೀಟರ್ ಪರ್ ಸೆಕೆಂಡ್, ಆಯ್ಕೆ ಬಿ 342 ಮೀಟರ್ ಪರ್ ಸೆಕೆಂಡ್, ಆಯ್ಕೆ ಸಿ 346 ಮೀಟರ್ ಪರ್ ಸೆಕೆಂಡ್, ಆಯ್ಕೆ ಡಿ 350 ಮೀಟರ್ ಪರ್ ಸೆಕೆಂಡ್. ಸೊ ಪ್ರಶ್ನೆನ ನೀಟಾಗಿ ಗಮನಿಸಿ. ಅಲ್ಲಿ ಕೇಳಿರೋದು ಶಬ್ದದ ಜವವನ್ನು ಯಾವುದ್ರ ಜೊತೆ ಕಂಪೇರ್ ಮಾಡ್ತಿದ್ದಾರೆ ಅಂತಂದರೆ ತಾಪಮಾನದ ಜೊತೆ ಕಂಪೇರ್ ಮಾಡ್ತಿದ್ದಾರೆ. ಸೊ ಈಗ ಶಬ್ದಕ್ಕೂ ತಾಪಮಾನಕ್ಕಿರುವಂಥ ಸಂಬಂಧ ಏನು ಅಂತಂತಂದರೆ ತಾಪ ಹೆಚ್ಚಾದಂತೆಲ್ಲ ಶಬ್ದದ ಜವವು ಸಹ ಹೆಚ್ಚಾಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ 0 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶಬ್ದದ ಜವ 331 ಮೀಟರ್ ಪರ್ ಸೆಕೆಂಡ್. ಅದೇ 22 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶಬ್ದದ ಜವ 344 ಮೀಟರ್ ಪರ್ ಸೆಕೆಂಡ್. ಹಾಗೆ 25 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶಬ್ದದ ಜವ 346 ಮೀಟರ್ ಪರ್ ಸೆಕೆಂಡ್ ಇರುತ್ತೆ. ಸೊ ನೀವಿಲ್ಲಿ ಎಡಗಡೆ ಗಮನಿಸ್ತಾ ಇರ್ಬೋದು. ಸೊ ಇಲ್ಲಿ ತಾಪಮಾನ ಹೆಚ್ಚಾದಂತೆ ಜವ ಏನಾಗ್ತಾ ಇದೆ? ಜವವೂ ಸಹ ಹೆಚ್ಚಾಗ್ತಾ ಇದೆ. ಆದ್ದರಿಂದ ತಾಪ ಹೆಚ್ಚಾದಂತೆಲ್ಲ ಶಬ್ದದ ಜವವು ಹೆಚ್ಚಾಗುತ್ತದೆ ಅನ್ನೋದನ್ನ ನೆನ್ಪಿಟ್ಕೋಬೇಕು. ಮುಂದಿನ ಪ್ರಶ್ನೆ, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ ಎಷ್ಟು ಅಂತ ಕೇಳಿದರೆ, ಅಂದರೆ ಮಾನವನು ಶಬ್ದ ಕೇಳಿಸಿಕೊಳ್ಳುವಂಥ ವ್ಯಾಪ್ತಿ ಹರ್ಟ್ಸ್ ಎಷ್ಟು ಅಂತ ಕೇಳಿರೋದು. ಆಯ್ಕೆ ಎ 10 ಹರ್ಟ್ಸಿಂದ 10,000 ಹರ್ಟ್ಸ್ವರೆಗೂ, ಆಯ್ಕೆ ಬಿ 20 ಹರ್ಟ್ಸಿಂದ 25,000 ಹರ್ಟ್ಸ್ವರೆಗೂ, ಆಯ್ಕೆ ಸಿ 20 ಹರ್ಟ್ಸಿಂದ 45,000 ಹರ್ಟ್ಸ್ವರೆಗೂ, ಆಯ್ಕೆ ಡಿ 0 ಹರ್ಟ್ಸಿಂದ 20,000 ಹರ್ಟ್ಸ್ವರೆಗೂ. ಸೊ ಬೇರೆ ಬೇರೆ ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಶಬ್ದದ ವ್ಯಾಪ್ತಿ ಇರುತ್ತೆ. ಸೊ ಈಗ ಬಾವಲಿಗೆ ಬೇರೆ ಥರದ ವ್ಯಾಪ್ತಿ, ಮಾನವನಿಗೆ ಬೇರೆ ಥರದ ವ್ಯಾಪ್ತಿ ಇರುತ್ತೆ. ಅಲ್ಲಿ ಕೇಳಿರೋದು ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ ಎಷ್ಟು ಅಂತ ಕೇಳಿರೋದು. ಸೊ ಇದಕ್ಕೆ ಸರಿಯಾದ ಉತ್ತರ 20 ಹರ್ಟ್ಸಿಂದ 25,000 ಹರ್ಟ್ಸ್. ಆಕ್ಚುಲಿ ಇದಕ್ಕೆ ಸರಿಯಾದ ಉತ್ತರ ಏನು ಅಂತಂದರೆ 20 ಹರ್ಟ್ಸಿಂದ 25,000 ಹರ್ಟ್ಸ್. ಆದರೆ 5 ವರ್ಷಕ್ಕಿಂತ ಕೆಳ ವಯಸ್ಸಿನ ಕೆಲವೊಂದು ಮಕ್ಕಳಲ್ಲಿ 25,000 ಹರ್ಟ್ಸ್ವರೆಗೂ ಕೇಳಿಸ್ಕೊಳ್ಳುವಂಥ ಸಾಮರ್ಥ್ಯ ಅವರಿಗಿರುತ್ತೆ. ಸೊ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಏನಾದರೂ ಬಂದು 20 ಹರ್ಟ್ಸಿಂದ 20,000 ಹರ್ಟ್ಸ್ ಕೊಟ್ಟಿದ್ರೆ ಮೊದಲು ಅದನ್ನ ಟಿಕ್ ಮಾಡಿ. ಇನ್ ಕೇಸ್ ಆ ಆನ್ಸರ್ ಕೊಟ್ಟಿಲ್ಲ ಅಂತಂದರೆ 20 ಹರ್ಟ್ಸಿಂದ 25,000 ಹರ್ಟ್ಸ್ ಅಂತ ಕೊಟ್ಟಿದ್ದಾರೆ ಅಂತಂದರೆ ಅದಕ್ಕೆ ಟಿಕ್ ಮಾಡ್ತಾ ಹೋಗಿ. ಸೊ ನಾವೀಗ ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋಣ. 20 ಹರ್ಟ್ಸ್ಗಳಿಗಿಂತ ಕಡಿಮೆ ಆವೃತ್ತಿ ಇರುವ ಶಬ್ದಗಳನ್ನು ಏನೆಂದು ಕರೆಯುವರು ಅಂತ ಕೇಳಿದರೆ, ಸೊ ನೀವು ಈಗಾಗಲೇ ಹಿಂದಿನ ಪ್ರಶ್ನೆಯಲ್ಲಿ ನೋಡಿದ್ರಿ, ಮಾನವನ ಶ್ರವಣ ಶಬ್ದದ ವ್ಯಾಪ್ತಿ ಎಷ್ಟು? 20 ಹರ್ಟ್ಸಿಂದ 20,000 ಹರ್ಟ್ಸ್. ಸೊ 20 ಹರ್ಟ್ಸ್ಗಿಂತ ಕಡಿಮೆ ಇದ್ರೆ ಅದನ್ನ ಏನಂತ ಕರೀತಾರೆ ಅಂತ ಕೇಳಿರೋದು. ಈ ಪ್ರಶ್ನೆಗೆ ಆಯ್ಕೆ ಎ ಪ್ರತಿಧ್ವನಿ, ಆಯ್ಕೆ ಬಿ ಶ್ರವಣಾತೀತ ಶಬ್ದ, ಆಯ್ಕೆ ಸಿ ಕಿರುಧ್ವನಿ, ಆಯ್ಕೆ ಡಿ ಅವಧ್ವನಿ. ಸೊ 20 ಹರ್ಟ್ಸ್ಗಿಂತ ಕಡಿಮೆ ಇರುವ ಆವೃತ್ತಿ ಶಬ್ದವನ್ನು ನಾವು ಅವಧ್ವನಿ ಅಂತ ಕರಿತೇವೆ. ಸೊ ಇನ್ಫ್ರಾಸೌಂಡ್ ಅಂತ ಸಹ ಕರೀತಾರೆ. ಸೊ ಗೇಂಡ ಮೃಗಗಳು 5 ಹರ್ಟ್ಸ್ಗಿಂತ ಕಡಿಮೆ ಇರುವ ಶಬ್ದಗಳನ್ನು ಸಹ ಆಲಿಸುತ್ತವೆ ಅನ್ನೋದು ಪಠ್ಯಪುಸ್ತಕದಲ್ಲಿ ನೀಡಿರುವಂಥ ಮಾಹಿತಿಯಾಗಿದೆ. ಮುಂದಿನ ಪ್ರಶ್ನೆ, ಡಾಲ್ಫಿನ್ಗಳು, ಬಾವಲಿಗಳು ಮತ್ತು ಕಡಲ ಹಂದಿಗಳು ಯಾವ ಶಬ್ದವನ್ನು ಉತ್ಪತ್ತಿ ಮಾಡುತ್ತವೆ ಅಂತ ಕೇಳಿದರೆ, ಆಯ್ಕೆ ಎ ಪ್ರತಿಧ್ವನಿ, ಆಯ್ಕೆ ಬಿ ಶ್ರವಣಾತೀತ ಧ್ವನಿ, ಆಯ್ಕೆ ಸಿ ಕಿರುಧ್ವನಿ, ಆಯ್ಕೆ ಡಿ ಅವಧ್ವನಿ. ಸೊ ಡಾಲ್ಫಿನ್ಗಳು, ಬಾವಲಿಗಳು ಮತ್ತು ಕಡಲ ಹಂದಿಗಳು ಶ್ರವಣಾತೀತ ಧ್ವನಿಗಳನ್ನು ಉತ್ಪತ್ತಿ ಮಾಡುತ್ತವೆ. ಆದ್ದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹಾಗಾದರೆ ಶ್ರವಣಾತೀತ ಧ್ವನಿ ಅಂತಂದ್ರೆ ಏನು ಅಂತಂದರೆ 20,000 ಹರ್ಟ್ಸ್ಗಿಂತ ಹೆಚ್ಚಿನ ಆವೃತ್ತಿ ಇರುವಂಥ ಶಬ್ದವನ್ನು ಶ್ರವಣಾತೀತ ಶಬ್ದ ಅಂತ ಕರಿತೇವೆ. ಸೊ ನಿಮಗೀಗ ಸಂಪೂರ್ಣವಾಗಿ ಗೊತ್ತಾಯಿತು. ಸೊ ಮಾನವನಿಗೆ ಕೇಳಿಸುವಂಥ ಶಬ್ದದ ಆವೃತ್ತಿ ಎಷ್ಟು? 20 ಹರ್ಟ್ಸಿಂದ 20,000 ಹರ್ಟ್ಸ್. ಸೊ 20 ಹರ್ಟ್ಸ್ಗಿಂತ ಕೆಳಗಡೆ ಇದ್ದರೆ ಅದನ್ನು ನಾವು ಅವಧ್ವನಿ ಅಂತ ಕರಿತೀವಿ. 20,000 ಹರ್ಟ್ಸ್ಗಿಂತ ಹೆಚ್ಚಾಗಿದ್ದರೆ ಅದನ್ನು ನಾವು ಶ್ರವಣಾತೀತ ಧ್ವನಿ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ, ಸಮುದ್ರದ ಆಳ ಕಂಡುಹಿಡಿಯಲು ಬಳಸುವಂತಹ ಸಾಧನ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ರೆಡಾರ್, ಆಯ್ಕೆ ಬಿ ಸೋನಾರ್, ಆಯ್ಕೆ ಸಿ ಓಡೋಮೀಟರ್, ಆಯ್ಕೆ ಡಿ ಲೇಸರ್. ಸೊ ಸಮುದ್ರದ ಆಳ ಕಂಡುಹಿಡಿಯಲು ಮತ್ತು ಪರ್ವತಗಳ ಎತ್ತರಗಳನ್ನು ಕಂಡುಹಿಡಿಯಲು ನಾವು ಸೋನಾರನ್ನು ಬಳಸ್ತೇವೆ. ಸೊ ಸೋನಾರ್ ಅಂದರೆ ನಮಗೆಲ್ಲರಿಗೂ ಗೊತ್ತೇ ಇದೆ, ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್, ಅಂದರೆ ಶಬ್ದ ಪ್ರಸರಣದಿಂದ ವ್ಯಾಪ್ತಿ ನಿರ್ಧಾರ. ಒಂದು ಶಬ್ದವನ್ನು ಪ್ರಸರಣ ಮಾಡಿದಾಗ ಅದು ಎಷ್ಟು ದೂರ ಹೋಗಿ ಮತ್ತೆ ಅದು ಹಿಂದಿರುಗುತ್ತೆ ಅನ್ನೋದ್ರ ಮೇಲೆ ಈ ಸೋನಾರ್ ಕಾರ್ಯನಿರ್ವಹಿಸುತ್ತೆ. ಆದ್ದರಿಂದ ಆಯ್ಕೆ ಬಿ ಸೋನಾರ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶಬ್ದವು ಹೇಗೆ ಉತ್ಪತ್ತಿಯಾಗುತ್ತದೆ ಅಂತ ಕೇಳಿದರೆ, ಸೊ ಇದು ಅತ್ಯಂತ ಸುಲಭವಾದ ಪ್ರಶ್ನೆ ಆಗಿದ್ದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.